Welcome back to my YouTube channel. ನಾನು ನಿಮ್ಮ ಪ್ರೀತಿಯ Shwethanaidu. ಇಲ್ಲ ಅಂದ್ಬಿಟ್ಟು ಅವರೇ ರೆಸ್ಟ್ ಮಾಡಂತ ಹೇಳಿ ಉಪ್ಪಿಟ್ಟು ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾ ಇರೋದು ಇದು. ಆ್ಯಕ್ಚುಲಿ ಏನು ಗಂಡಂಗೆ ಹೆಂಡತಿ, ಹೆಂಡ್ತಿಗೆ ಗಂಡ ಸಪೋರ್ಟಿವ್ ಆಗಿದ್ರೇ ಅಲ್ವಾ ಜೀವನ. ಆ್ಯಂಡ್ ಇವಾಗ ಅವ್ರಿಗೆ ಹುಷಾರಿಲ್ಲ ಅಂದರೆ ನಾವು ನೋಡ್ಕೊಳ್ಳೇಬೇಕು, ನಮ್ಗೆ ಹುಷಾರಿಲ್ಲ ಅಂದರೆ ಅವ್ರು ನೋಡ್ಕೊಳ್ಳೇಬೇಕು. ಯಾರು ಬಂದರೂ ಹೋದರೂ ಏನೂ ಬದಲಾಗಲ್ಲ ಜೀವನದಲ್ಲಿ. ಗಂಡಂಗೆ ಹೆಂಡತಿ, ಹೆಂಡ್ತಿಗೆ ಗಂಡ ಅಷ್ಟೇ. ಇದನ್ನು ಅರ್ಥ ಮಾಡ್ಕೊಂಬಿಟ್ರೆ ಜಗಳಗಳೇ ಬರಲ್ಲ ಗಂಡ ಹೆಂಡತಿ ಮಧ್ಯ. ದೊಡ್ಡ ಇದ್ರ ಥರ ಮೋಟಿವ್ ಮಾಡ್ತಿದ್ದೀನಿ ಅಂದ್ಕೊಬೇಡಿ, ಮೋಟಿವೇಶನ್ ಅಲ್ಲ, ಜಸ್ಟ್ ಇರೋದನ್ನ ಹೇಳಿದ್ದಷ್ಟೇ.
ಯಾರು 2 ದಿನಕ್ಕೇನೆ ಬಾ ಕುದಿಲಿ ಅದು. ಛೀ.
ಶತ್ರುತ್ವನೇ ಮೃತ್ಯು ಆದ್ರೆ ಅದರ ಫಲಿತಾಂಶನೇ ಇವರ ಮರಣ. ಅದನ್ನು ನೀವು ತಡೆಯಕ್ಕಾಗತ್ತಾ? ಪ್ರತಿ ಕ್ಷಣ.
ಇನ್ನೂ ಎತ್ತಕ್ಕಾಗಿಲ್ಲ. ಟೈಮ್ ಆಲ್ರೆಡಿ 10:30 ಆಗಿದೆ. ಇವತ್ತು ಸರ್ವಿಸಿಂದು ಫುಲ್ ಟಯರ್ಡ್ ಆಗೋಗಿದೆ. ಬ್ಲಡ್ ಮತ್ತು ವೈಟ್ ಬ್ಲಡ್ ಸೆಲ್ಸ್ ನನಗೆ ಕಮ್ಮಿ ಆಗಿತ್ತು. ಅದು ಹಾಗಾಗಿ ಕೌಂಟ್ಸ್ ಎಲ್ಲ ಕಮ್ಮಿ ಇದೆ ಅಂತ ಡಾಕ್ಟರ್ ಹೇಳಿದ್ದಕ್ಕೆ ಅದೇ ಸ್ವಲ್ಪ ಹುಷಾರಿರಲಿಲ್ಲ ನನಗೆ, ಹೆಲ್ತ್ ಅಪ್ಸೆಟ್ ಆಗ್ತಾಯಿತ್ತು. ಅದಕ್ಕೆ ಮಮ್ಮಿ ಪಪ್ಪಾಯ ಕಾಯಿ ಮತ್ತು ಬೀಟ್ರೋಟ್ ಕೊಟ್ಟು ಕಳಿಸಿದ್ರು. ಅದು ತಿನ್ನಲ್ಲ ಅಂದ್ಬಿಟ್ಟು ಇವ್ರನ್ನ ಕಳಿಸಿ, ನೀವು ಅಲ್ಲಿ ತಿನ್ನೋ ತನಕ ಅವಳು ಬರೋಂಗಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಅವ್ರ ಪಾಪ ಬಂದು ವೆಯ್ಟ್ ಮಾಡ್ತಾಯಿದ್ರು.
ಪಾಪ ಕೈಯಲ್ಲಿದೆ ಅಂತ ನೋಡ್ತಿದೆ.
ಬಿಚ್ಬಿಟ್ಟು ನೋಡಿದ್ರೆ ಇಷ್ಟು ಅಪ್ಪ ಊದ್ಕೊಂಡಿತ್ತು ರಕ್ತ ಎಲ್ಲ ಸೇರ್ಕೊಂಡು. ಆಮೇಲೆ ಒತ್ತಿ ಒತ್ತಿ ಎಲ್ಲದನ್ನು ಹಿಂಡು ಹೊರಗಡೆ ತೆಗೆದ್ಬಿಟ್ಟು, ಆಮೇಲೆ ಮಿಷಿನಲ್ಲಿ ಇದ್ದಿದ್ದನ್ನು ಎಲ್ಲ ಹೊರಗಡೆ ಡಸ್ಟ್ಬಿನ್ ಒಳಗೆ ಹಾಕ್ಬಿಟ್ಟು, ಮತ್ತೆ ಆಮೇಲೆ ಹೊಸದಾಗಿ ಮತ್ತೆ ತೆಗಿಯಕ್ಕೆ ಶುರು.
ಬ್ಲಡ್ನ ಡಸ್ಟ್ಬಿನ್ಗೆ ಹಾಕಿದ್ರು.
ಅದಿನ್ನು ವಾಟರ್ ಏರ್ ಬಬಲ್ಸ್ ಆಗೋಗಿರುತ್ತಲ್ಲ.
ಹಾಂ ಸರಿ.
ಅವನಿಗೆ ಅವನದಾಗಿ ಕಾಲ್ ಗಂಟೆಗೆ ಸ್ಟಾರ್ಟ್ ಮಾಡಿದ್ದೆ ನಂದು. ಅವನದಾಗಿ ಮುಕ್ಕಾಲ್ ಅವರ್ ಆದ್ಮೇಲೆ ನಂದು ಮುಗ್ದಿದ್ದು.
ఏమైందమ్మా ఈనాడు?
ಅಲ್ಲಿ ಕುತ್ಕೊಂಡು ನಗಾಡ್ತಾನೆ ಅಷ್ಟೇ ಬಂದ್ಬಿಟ್ಟು. ನೋಡ್ಕೊಂಡು ನೋಡ್ಕೊಂಡು ಇನ್ನೂ 20 ನಿಮಿಷ ಇದೆಯಲ್ಲೋ ಅಂತ ನಗಾಡ್ತಾನೆ.
ಅಲ್ಲಿ ಬಿರಿಯಾನಿ ತುಂಬ ಚೆನ್ನಾಗಿರತ್ತಂತ ಹೇಳಿದ್ದಕ್ಕೆ ದರ್ಶು ಕರ್ಕೊಂಡು ಹೋಗು ಅಂತ ಕರ್ಕೊಂಡು ಹೋದ. ಅವನ ಅದೃಷ್ಟಕ್ಕೆ ಕ್ಲೋಸೇ ಆಗ್ಬಿಟ್ಟಿತ್ತು, ಇವತ್ತು ಓಪನ್ ಇರಲಿಲ್ಲ.
ಇಲ್ಲ ಶ್ವೇತಕ್ಕನ ಜೊತೆ.
ತಿನ್ಬೇಕು ಅಂತ ಬಂದವನೇ ಅವನು, ತಿನ್ಬೇಕು ನನಗೆ ಚಿಕನ್ ಅಂತ ಅಂದ್ಬಿಟ್ಟು. ಏನಿಲ್ಲ.
Memory problem.
ವಯಸ್ಸಾಯ್ತಾ ಬಂತು.
ಏಜ್ ಆಗೈತಲ್ಲ.
ಅಲ್ಲ ಶ್ರೇ, ವಯಸ್ಸಾಯ್ತಾ ಬಂತು, ಮರ್ಯಾದೆಲ್ಲ ಸಹಜ. ಇನ್ನ ಬಿಡು, ತಲೆ ಕೆಡಿಸ್ಕೊಬೇಡ.
ರಿಯಾಕ್ಟ್ ಮಾಡ್ತಾ ಇಲ್ಲ ಮಗ.
ಈಗ ಎಷ್ಟು ಸಬ್ಸ್ಕ್ರೈಬರ್ ಬಂದಾರ?
271.
271. ಸ್ಟಾರ್ಟ್ ಮಾಡ್ಬಿಟ್ಟಿದ್ಯಾ?
ಆರೆಂಜ್ ಇಲ್ಲ ಆದ್ರೆ.
ಹಾ.
ಕಲರ್ ಕಲರ್ ಕೇಸರಿ ಇಲ್ಲ.
ಏನ್ ಕಲರ್ ಕಲರ್ ಕೇಸರಿ ಇಲ್ಲ?
ಬಿರಿಯಾನಿಗೆ ಕೇಸರಿ ಹಾಕಲ್ವೇನೋ?
ಹಾ.
ಅದಿಲ್ಲ.
ನಿನ್ ಮಗ ಬೇರೆ ಏನೇನೋ ಆಡ್ತಾನೆ. ಹಾ.
ಹ್ಮ್.
ನಿನ್ ಮಗ ಬೇರೆ ಅದ್ರೊಳಗೆ ಏನೇನೋ ಆಡ್ತಾನೆ.
ನೀವು ಓವರ್ ಆಕ್ಟಿಂಗ್ ಮಾಡಂಗೆ.
ಇದು ಚೆನ್ನಾಗಿದ್ರೆ ಮಾತ್ರ ಅಪ್ಲೋಡ್ ಮಾಡ್ತೀಯಾ? ಚೆನ್ನಾಗಿಲ್ಲ ಅಂದ್ರೆ ಬೇಡ ಅಂತ ಬಿಟ್ಬಿಡ್ತೀಯ?
ಅಷ್ಟೇ, ಫುಲ್ ಫಾಸ್ಟ್ ಮೂವಿಂಗ್ ಮಾಡ್ಬಿಡ್ತೀನಲ್ಲ ಅಡುಗೆದೆಲ್ಲ. ಕಿಚನ್ ನಾನು ಫಾಸ್ಟ್ ಮೂವಿಂಗ್ ಮಾಡಲ್ಲ.
ಹಾ.
10x ಮಾಡ್ಬಿಡ್ತೀನಿ ಫುಲ್ಲು.
ಹಾ.
ತುಂಬ ಹೊತ್ತು, ಹಾಫ್ ಅನ್ ಅವರು, ಕಾಲು ಗಂಟೆ ಆ ಥರ ಓಡಿರುತ್ತಲ್ವಾ?
ಹಾ.
ಅದನ್ನ ಫಾಸ್ಟ್ ಮೂವ್ ಮಾಡ್ಬಿಟ್ಟು ಹಾಕ್ತೀನಿ.
ಹ್ಮ್.
ಅದ್ರಲ್ಲಿ ಏನಾದ್ರು ನಾನು ಏನಾದ್ರು ಮಾತಾಡಿರೋದಿರುತ್ತಲ್ವಾ, ಅಂಥದ್ದೆಲ್ಲ ಸ್ವಲ್ಪ ಸ್ಲೋ ಮೋ.
ಅಲ್ಲಿ ಅವನಿಗೆ ಬಿರಿಯಾನಿ ಸಿಗಲಿಲ್ಲ. ಆ್ಯಂಡ್ ಶ್ರೀಕಾಂತ ಬೇರೆ ಬಂದಿದ್ದ ಅಲ್ವಾ, ಸೊ ಹಾಗಾಗಿ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಚಿಕನ್ ತೊಗೊಂಬಂದ್ಬಿಟ್ಟು, ಇನ್ನು ಕಬಾಬೆಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಫುಲ್ ಎಲ್ಲನೂ ಬಿರಿಯಾನಿನೇ ಮಾಡಿದೆ. ಬಿರಿಯಾನಿ ತುಂಬ ಚೆನ್ನಾಗಿ ಬಂದಿತ್ತು. ಹೆಲ್ಪಿಗೂ ಇದ್ದರು, ಬಟ್ ಅವರು ವೀಡಿಯೋ ಮಾಡ್ತಿದ್ದೀನಿ ಅಂದ್ಬಿಟ್ಟು ಯಾರೂ ಬರಲಿಲ್ಲ. ಸೊ ಹಾಗಾಗಿ ನಾನೊಬ್ಬಳೇ ಮಾಡೋಂಗಾಯಿತು.
ಇವಾಗೇನು ಹಾಕ್ಬೇಡ, ಅದು ತಟ್ಟೆ ಎಲ್ಲ ಇಲ್ಲ, ತಲೆ ಕೆಡ್ಸ್ಕೊಳ್ಬೇಡ ನೀನು. ಮನೆಗಂತೂ ಪಟ್ಕೊಂಡು ಬನ್ನಿ. ಹಾ, ಏನಮ್ಮ? ಮತ್ತೆ ನನ್ಗೆ ಆಗಲ್ವಲ್ಲ, ನೀರಲ್ಲಿ ಆಡೋದಾಗಲ್ಲ. ಚಳಿ ಆದ್ರೂ ಹೊರಡೋದೇ ಇಲ್ಲ ನಾನು, ನಂಗೆ ಆಗೋದೇ ಇಲ್ಲ ಫುಲ್.
ಬೈ, ಏನ್ ಫಿಲಮ್ ಇದೇನಿದು? ಇದೇನ್ ಚಿಕನ್? ಬೈ, ಯಾಕದಿಲ್ಲ?
ಏ, ಬಿಸಿ ಮಾಡಿ ಹೊಡ್ದಾಕ್ಬಿಟ್ಟು. ಮಮ್ಮಿಗೆ ಕಾಲ್ ಮಾಡಕ್ ಹೋಗೋಣ.
ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಶೇರ್, ಲೈಕ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಬೆಲ್ ಐಕನ್ ಒತ್ತೋದನ್ನು ಕೂಡ ಮರಿಬೇಡಿ. ಬಾಯ್ ಬಾಯ್.